ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಹೊಸ ಮೈಕು ಕೇಳಿಸ್ತಾ ಇದೆಯಾ? ಹೇಗಿದೆ? ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ಸೊ ಇವತ್ತು ನಂದು ಎರಡನೇ ದಿನ ಆ, ಪಂಚಕರ್ಮ, ಆ, ಆಯುರ್ವೇದಿಕ್ ಪಂಚಕರ್ಮದಲ್ಲಿ ನಾನು ಮಸಾಜ್ ಥೆರಪಿ ತಗೊಂತ. ಸೊ ಇನ್ನೂ ಫೈವ್ ಡೇಸ್ ಉಳಿದಿದೆ. ತುಂಬ ಚೆನ್ನಾಗಿದೆ. ಇವತ್ತಂತೂ ತುಂಬ ನಾವು ಮಕ್ಕಳಿಗೆ ಯಾವ ರೀತಿ ಈಗ ಹುಟ್ಟಿರೋ ಮಕ್ಕಳಿಗೆ ಮಸಾಜ್ ಮಾಡೋದನ್ನ, ಆಯಿಲ್ ಮಸಾಜ್ ಮಾಡೋದನ್ನ ನೀವು ನೋಡಿರ್ಬೋದು. ಆ ರೀತಿ ನಮಗೆ ಇಷ್ಟು ದೊಡ್ಡ, ನಮ್ಗೀಗ ನನ್ಕಿಂತ ಏಜ್ ಆದವರು ಸಹ ಅಲ್ಲಿ ಬಂದಿರ್ತಾರೆ. ಸೊ ಅವ್ರಿಗೂ ಸಹ ಅವರು ಚಿಕ್ಕ ಮಕ್ಕಳ ತರಾನೇ
ಮಕ್ಕಳನ್ನ ಹೇಗೆ
ಮಲಗಿಸ್ತೀವಿ. ಆದ್ರೆ ತೊಡೆ ಮೇಲೆ ಮಲಗಿಸ್ಕೊಳಕ್ ಆಗಲ್ಲ, ಯಾಕಂದ್ರೆ ನಾವು ತುಂಬಾ ದಪ್ಪ ಇರ್ತೀವಿ ಅಂತ. ಸೊ ನಮ್ಮನ್ನ ಒಂದು ಮರದ್ದು ಹಾಲ ಇದು ಇರುತ್ತೆ ಮೇಲೆ ಮೈಗೆಲ್ಲ ನೀಟಾಗಿ ಎಣ್ಣೆ ಹಚ್ಚಿ ನೀಟಾಗಿ ಮಸಾಜ್ ಮಾಡಿ ಆಮೇಲೆ ಗಿಕ್ಕ ಎಲ್ಲವನ್ನು ತಿಕ್ಕಿ ನೀಟಾಗಿ ಮಸಾಜ್ ಮಾಡಿದ್ರು.
ಇರುತ್ತೆ ಟೇಬಲ್ ಮುಖ
ಆ ಇದಕ್ ಮುಂಚೆ ನನಗೆ ಒಂದ್ಸರಿ ಸ್ಟೇಜ್ ಇಂದ ಬಿದ್ದು ಬ್ಯಾಕ್ ಪೇನ್ ಆದಾಗ, ಸೊ ನಾನು ಪ್ರೈವೇಟ್ ಅಲ್ಲಿ ಈ ಒಂದು ಟ್ರೀಟ್ಮೆಂಟ್ ತಗೊಂಡಿದ್ದೆ. ಪ್ರೈವೇಟ್ ಅಲ್ಲಿ ನಾನು ಮಸಾಜ್ ತಗೊಂಡಿದ್ದೆ ಆ ಹುಬ್ಳಿಯಲ್ಲಿ, I think near by Rambhapur Kalyana Mantapa. ಅಲ್ಲಿ ಎರಡು ಸಾವಿರದ ಎಂಟುನೂರು ರೂಪಾಯಿ ಅವ್ರು ಫೀಸ್ ತಗೊಂಡಿದ್ರು. ಸೊ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಫೀಸ್ ತಗೊಂಡು ನೀಟಾಗಿ ಸಹ ಮಸಾಜ್ ಮಾಡಿಲ್ಲ ಆಗಿತ್ತು. ಸುಮ್ಮನೆ ಎಣ್ಣೆ ಹಚ್ಚಿ ತಿಕ್ಬಿಟ್ಟು ಆ ಸ್ವಲ್ಪ ಇದು ಇರುತ್ತಲ್ಲ ಕಪ್ಪಿಂಗ್, ಕಪ್ಪಿಂಗ್ ಅನ್ನ ಕೊಟ್ರು. ಕಪ್ಪಿಂಗ್ ಕೊಟ್ಟಾದ್ಮೇಲೆ ಸ್ವಲ್ಪ ಸ್ಟೀಮ್ ಬಾಕ್ಸ್ ಅಲ್ಲಿ ಕೂರ್ಸಿದ್ರು. ಸ್ಟೀಮ್ ಬಾಕ್ಸ್ ಅಲ್ಲಿ ಕೂರಿಸಿದಾಗ ಏನಾಯ್ತು, ಅದು ಫುಲ್ಲು ಬೆವರಿಗೆ ಮೈಯಲ್ಲಿ ಇರೋ ಫ್ಯಾಟ್ನೆಸ್ ಎಲ್ಲ ಎಣ್ಣೆ ಹಾಕಿರ್ತಾರ, ಸೆಲ್ಸ್ ಎಲ್ಲ ಓಪನ್ ಆಗಿರುತ್ತೆ ಎಣ್ಣೆಯಿಂದ ಮಸಾಜ್ ಮಾಡಿದಾಗ. ಸೊ ಅದು ನನ್ನ ಬಾಡಿಯಿಂದ ನೀರೆಲ್ಲ ಇಳೀತು. ಸೊ my ಅಂತೂ ಹಗುರ ಆಯ್ತು. ಆದ್ರೆ ಅವರು ಮಸಾಜ್ ಅಂದ್ರೆ ಅವ್ರದ್ದೇನು ಅದ್ರಲ್ಲಿ ಎಫೆಕ್ಟ್ ಇರ್ಲಿಲ್ಲ. ಅಂದ್ರೆ ಅವ್ರ ಕೈಯಿಂದ ತುಂಬಾ ಎಫೆಕ್ಟಿವ್ ಆಗೋ ನಮ್ಮ ಸ್ನಾಯುಗಳಿಗೆ ಟಚ್ ಆಗೋ ತರ ಯಾವ ರೀತಿ ಮಸಾಜ್ ಮಾಡಿಲ್ಲ ಆಗಿತ್ತು. ಅದಕ್ಕೆಷ್ಟು ಎರಡ್ ಸಾವಿರದ ಎಂಟುನೂರು ರೂಪಾಯಿ ನಾನು ಪೇ ಮಾಡಿದ್ದು ಒಂದೇ ಸರಿಗೆ, ಒಂದೇ ದಿನಕ್ಕೆ, ಒನ್ ಅವರ್ಗೆ I think. So ನಾನೀಗ ಗೌರ್ಮೆಂಟ್ ಆಯುರ್ವೇದಿಕ್ ಪಂಚಕರ್ಮದಲ್ಲಿ ನಾನೇನು ತಗೋತಾ ಇದ್ದೀನಿ ಈ ಒಂದು ಮಸಾಜಲ್ಲಿ. ಸೊ ಅವರು ಫುಲ್ ಬಾಡಿಗೆಲ್ಲ ಮಸಾಜ್ ನೀಟಾಗಿ ಮಾಡ್ತಾರೆ. ಬೆನ್ನಿಗೆ, ಕುತ್ತಿಗೆಗೆ, ಮುಖಕ್ಕೆ, ಕೈಗೆ, ಕಾಲಿಗೆಲ್ಲ ನೀಟಾಗಿ ಮಸಾಜ್ ಮಾಡ್ತಾರೆ. ಆಮೇಲೆ ಸ್ಟೀಮ್ ಕೊಡ್ತಾರೆ. ಸೊ ಒಂದು ದಿನಕ್ಕೆ ಈ ಒಂದು ಟ್ರೀಟ್ಮೆಂಟ್ಗೆ ಕೇವಲ ನೂರ ಎಂಟು ರೂಪಾಯಿಗಳು, ಅಂದರೆ ಒನ್ not eight ನನಗೆ ಚಾರ್ಜ್ ಮಾಡಿದ್ದು. ಸೊ ಸೆವೆನ್ ಡೇಸ್ದು ನಾನು ಬಿಫೋರ್ ಪೇ ಪೇ ಮಾಡಿ ನಾನು ರಿಸಿಪ್ಟ್ ತೊಗೊಂಡೆ. ಡೈಲಿ ಟೈಮಿಂಗ್ ಹೇಳ್ತಾರೆ ಹತ್ತು ಗಂಟೆ. ಹತ್ತು ಗಂಟೆಗೆ ಹೋದಾಗ್ಲೇ ಆಕ್ಚುಲಿ ಕ್ಯೂ ಬಹಳ ಲೇಡೀಸ್, ಆಲ್ಮೋಸ್ಟ್ ಜೆಂಟ್ಸು ಬಂದಿದ್ರು. ಜೆಂಟ್ಸ್ಗೆ ಜೆಂಟ್ಸೇ ಮಸಾಜ್ ಮಾಡ್ತಾರೆ, ಲೇಡೀಸ್ಗೆ ಲೇಡೀಸ್ ಮಸಾಜ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲರ ಪ್ರಾಬ್ಲಮ್ ಏನು? ಮೂಳೆ ಪ್ರಾಬ್ಲಮ್. ಮೂಳೆ ಅಂದ್ರೆ ಬ್ಯಾಕ್ ಪೇನು, ನೆಕ್ ಪೇನು, ಆಮೇಲೆ ಮಂಡಿ ನೋವು, ಕೀಲು ನೋವು. ಸೊ ಈ ಪ್ರಾಬ್ಲಮ್. ನಾನು ಇಷ್ಟು ವರ್ಷ ಎಷ್ಟು ಕಡೆ ಮೆಡಿಸನ್ನು, ಆಯುರ್ವೇದಿಕ್ಕು, ಅಲೋಪತಿಕ್ಕು, ಮಸಾಜು, ಆಮೇಲೆ ವೇಟ್ ಲಾಸ್ಗೋಸ್ಕರ ಅಲ್ಲಿ ದುಡ್ಡು ಎಲ್ಲ ಕಡೆ ಹಾಕಿದೆ. ಸೊ ಇಲ್ಲಿ ಟ್ರೀಟ್ಮೆಂಟು ಚೆನ್ನಾಗಿತ್ತು ಗೌರ್ಮೆಂಟ್ ಆಯುರ್ವೇದಿಕ್ಕಲ್ಲಿ. ಸೊ ಏನ್ ಮಾಡ್ಬೇಕು ಇದಕ್ಕೆ ಮನೆ ಮದ್ದು ಅಂದ್ರೆ, ಆಲ್ಮೋಸ್ಟ್ ಬಹಳ ಹಳೆ ಜನರಿಗೆಲ್ಲ ಗೊತ್ತು, ಹಳ್ಳಿ ಜನರಿಗೆ ಬೆಣ್ಣೆ, ಹಸುವಿನ ಬೆಣ್ಣೆ ಅಥವಾ ಎಮ್ಮೆ ಬೆಣ್ಣೆ. ಆ ಹಸುವಿನ ಬೆಣ್ಣೆನೆ ಆಲ್ ಆಲ್ಮೋಸ್ಟ್ ಎಲ್ಲರೂ ಸಜೆಷನ್ ಕೊಡೋದು. ಆ ಬೆಣ್ಣೆನ ನೀವು ರೊಟ್ಟಿ ಜೊತೆಲಿ ಅಥವಾ ಚಪಾತಿ ಜೊತೆಲಿ, ರೊಟ್ಟಿನೇ ಬೆಟರು. ಆ ಬೆಣ್ಣೆನ ನೀವು ಊಟ ಮಾಡ್ತಾ ಬರೋದ್ರಿಂದ ಏನಾಗುತ್ತೆ, ನಮ್ಮ ಮೂಳೆಗಳಿಗೆ ಬೇಕಾಗಿರುವಂತ ಕ್ಯಾಲ್ಶಿಯಂ, ಈ ಮೂಳೆ ಸ್ಟ್ರಾಂಗ್ ಆಗೋದಿಕ್ಕೆ ಆ ಕ್ಯಾಲ್ಶಿಯಂ ಆ ಬೆಣ್ಣೆಯಿಂದ ಸಿಗುತ್ತೆ. ಆಮೇಲೆ ಆ, ಕೆಲವೊಬ್ಬರೆಲ್ಲ ಬೋನ್ ಮೆರೂನ್ ಅಂದ್ರೆ ಮಟನು ಚಿಕನ್ನು ತಿನ್ನೋರು ಇದ್ದಾರೆ, ಅವ್ರು ಆ ಬೋನ್ ಮೆರೂನ ತಿಂತಾರೆ. ಬಟ್ ಏನಾಗುತ್ತೆ ಅಂದ್ರೆ ಕುರಿದು ಬೆಟರ್ ಅನ್ಸುತ್ತೆ. ಬಟ್ ಕೆಲವೊಬ್ರು ಆ, ಆ, ಪ್ರಾಣಿಗಳ ಹತ್ಯೆ ಮಾಡಬಾರ್ದು ಅಂತಾರೆ. ಸೊ ಹಾಗಾಗಿ ನೀವು ಹಸುವಿನ ತುಪ್ಪ ಅಥವಾ ಹಸುವಿನ ಹಾಲು ಇದನ್ನ ಡೈಲಿ ನೀವು ಊಟದಲ್ಲಿ ಸೇವನೆ ಮಾಡ್ತಾ ಬಂದ್ರೆ ಈ ಮೂಳೆ ನೋವುಗಳು ಕಡಿಮೆ ಆಗುತ್ತಂತೆ. ಸೊ ಈಗ ನಾನು ಆ, ಹಸುವಿನ ತುಪ್ಪನ ಹುಡುಕಿ ತರಿಸಿದ್ದೀನಿ, ಆ ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ. ಆಮೇಲೆ ವಿತ್ ಫುಡ್ಡಲ್ಲಿ ನಾನು ಅದನ್ನ ಆ, ತಗೋತಾ ಇದ್ದೀನಿ. ಆಮೇಲೆ ಆ್ಯಕ್ಚುಲಿ ನನಗೀಗ ಅವ್ರು ಮಸಾಜ್ ಮಾಡಿರೋ ರೇಂಜ್ಗೆ ದೇವರಾಣೆಗೂ ನನಗೆ ಹೇಳಕ್ಕಾಗ್ತಿಲ್ಲ, ನಿದ್ದೆ ಜೋರು ಬರ್ತಿದೆ. ಬಟ್ ಮಲ್ಕೋಬಾರ್ದು. ಇನ್ನೊಂದು ಇನ್ನೂ ಒನ್ ಅವರು ನಾನು ಈ ಎಣ್ಣೆ ನನ್ನ ಬಾಡಿಗೆ ಏನು ಎಣ್ಣೆ ಹಾಕಿದ್ದಾರೆ, ಇನ್ನೂ ಒನ್ ಅವರ್ ಆದ್ಮೇಲೆ ನಾನು ಸ್ನಾನ ಮಾಡಬೇಕು. ಸೊ ಮೀನಿಂಗ್ ಓಕೆ, ಏನೋ ಹೇಳಿದ್ದಾರೆ, ಗೊತ್ತಿಲ್ಲ ಮೀನಿಂಗ್ ಅಂತ. ಸೊ ಆಯಿಲ್ ಮಸಾಜ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅದು ಪಂಚಕರ್ಮ ಗೌರ್ಮೆಂಟ್ ಗೌರ್ಮೆಂಟ್ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಪ್ರತಿಯೊಂದು ಡಿಸ್ಟಿಕ್ಗೂ ಮಾಡಿದ್ದಾರೆ. ಓನ್ಲಿ ಡಿಸ್ಟಿಕ್ ಲೆವೆಲಲ್ಲಿ ಆಯುರ್ವೇದಿಕ್ ಅಲ್ಲಿ ಪಂಚಕರ್ಮ ಟ್ರೀಟ್ಮೆಂಟು. ಸೊ ವಯಸ್ಸಾದವ್ರು ನಿಮ್ಮ ಮನೇಲಿ ಯಾರು ಇರ್ತಾರೆ ಅವ್ರಿಗೆ ನೀವು ಆ, ಬೇರೆ ಎಲ್ಲೆಲ್ಲೋ ತಜ್ಞರ ಹತ್ರ ಹೋಗೋ ಬದಲು ಗೌರ್ಮೆಂಟ್ ಜಿಲ್ಲಾಸ್ಪತ್ರೆಗೆ ಹೋಗಿ ಅಂತ ನಾನು ನಿಮ್ಗೆ ಸಜೆಷನ್ ಹೇಳ್ತೀನಿ. ಯಾಕೆಂದ್ರೆ ಆರೋಗ್ಯವೇ ದೊಡ್ಡ ಭಾಗ್ಯ. ಆ ಈಗೇನ್ ಸದ್ಯ ನಂದು ಯಾವ್ದು ಇವೆಂಟ್ ಇಲ್ಲ. ಇವೆಂಟ್ ಇದ್ದಿದ್ರೆ ನಿಜವಾಗ್ಲೂ ನಾನು ಆ ಲೈ ಲೈವ್ ಬಿಡ್ತಿದ್ದೆ. ಸೊ ಇವತ್ತು ಆಕ್ಚುಲಿ ಬೆಂಗಳೂರು ಇವೆಂಟ್ ಬಂದಿತ್ತು, ನನಗೆ ಹೋಗ್ಲಿಲ್ಲ. ಯಾಕೆಂದ್ರೆ ಈಗ ಪಂಚಕರ್ಮದ್ದು ಒನ್ ವೀಕ್ ಏನಿದೆ ಈ ಒಂದು ಸೆಷನ್ ಮುಗಿಸ್ಬಿಡೋಣ ಅಂತ. ಸೊ ಶಿರ್ಸಿಯಲ್ಲಿ ಸಹ ಇದು ಇದೆ, ಶಿರ್ಸಿಯಲ್ಲಿ ನಿಸರ್ಗದಲ್ಲಿ ಅವ್ರದ್ದು ಎಲ್ಲ ಫೀಸಸ್ ಜಾಸ್ತಿ ಇದೆ.
ಸೊ ಗೌರ್ಮೆಂಟಿಂದ ಫ್ರೀ ಆಗಿದೆ ನಿಮಗೆ, ರೀಸನಬಲ್ ರೇಟಲ್ಲಿದೆ. ಸೊ ನೀವು ವೀಕ್ಲಿ ಒನ್ಸ್ ಬೇಕಾದ್ರೂ ನೀವು ಅಲ್ಲಿ ಹೋಗಿ ಮಸಾಜ್ ಥೆರಪಿ ತಗೋಬಹುದು ಪಂಚಕರ್ಮದ್ದು. ಸೊ ನಿಮ್ಮ ಬಾಡಿನ ನೀವು ಕಾಯ್ಕೋಬೇಕು, ನಿಮ್ಮ ಆರೋಗ್ಯ ನಿಮಗೆ ಬೇಕು ಅನ್ನೋದಾದ್ರೆ ಸೊ ಮನೇಲಿ ಯಾರಾದರೂ ನಿಮಗೆ ಮಸಾಜ್ ಮಾಡೋರಿದ್ರೆ ಮಸಾಜ್ ತಗೊಳ್ಳಿ, ಇಲ್ಲ ಅಂದ್ರೆ ಗೌರ್ಮೆಂಟ್ ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಹೋಗಿ. ಹಾ ಹೇಳಪ್ಪ. ಸೊ ಈ ಒಂದು ಟ್ರೀಟ್ಮೆಂಟ್ನ ತಗೊಳ್ಳಿ, ಆರೋಗ್ಯನ ಕಾಯ್ಕೊಳ್ಳಿ. ಮೇನು ಕ್ಯಾಲ್ಶಿಯಂ ಯಾರಿಗೆ ವೀಕ್ ಇದೆ ಅವ್ರಿಗೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್. ನನಗೂ ದೇವರನಿಗೂ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತಗೋಬೇಕಂತ ಗೊತ್ತಿರ್ಲಿಲ್ಲ. ನಾನಿಲ್ಲ, ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಮಾಡ್ತಾರೆ, ನಾನು ಅಲ್ಲಿ ಹೋಗಿ ಮಸಾಜ್ ತಗೊಂಡ್ ಬಂದಿರೋದು. ಸೊ ಈ ಈ ಟ್ರೀಟ್ಮೆಂಟ್ ಬಗ್ಗೆ ಯಾರಿಗೆ ಗೊತ್ತಿಲ್ಲ, ಸೊ ನಿಮ್ಮ ವಯಸ್ಸಾದ ತಂದೆ ತಾಯಿ ಆಗಿರ್ಬೋದು, ಬ್ರದರ್ಸ್ ಸಿಸ್ಟರ್, ಅವ್ರಿಗೆ ಯಾರಿಗೆ ಮೂಳೆ ಪ್ರಾಬ್ಲಮ್ಸ್ ಇದೆ, ಸೊ ಸ್ನಾಯುಗಳ ಪ್ರಾಬ್ಲಮ್ಸ್ ಇದೆ, ನೀವು ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ನ ತಗೊಳ್ಳಿ. ಆದಷ್ಟು ದುಡ್ಡು ನಿಮ್ಗೆ ಸೇವ್ ಆಗುತ್ತೆ, ಆಮೇಲೆ ಒಳ್ಳೆ ಹೆಲ್ತಿ ಆಗಿರುವಂಥ ಆರೋಗ್ಯ ನಿಮ್ಮದಾಗುತ್ತೆ. ಸೊ ಕಾರ್ಯಕ್ರಮಗಳನ್ನ ನಾನು ಸದ್ಯಕ್ಕೀಗ ಯಾವುದು ಶೂಟಿಂಗು ನಡೀತಾ ಇಲ್ಲ, ಲೈವ್ ಬಂದಾಗ ನಿಮ್ಗೆ ಖಂಡಿತ ಹೇಳ್ತೀನಿ. ಸೊ thank you watching. ಆಮೇಲೆ ಮಾಹಿತಿಗಳನ್ನು ಸಹ ನಾನು ಶೇರ್ ಮಾಡ್ತಾ ಬರ್ತೀನಿ. ಮೈಕ್ ಕೇಳಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ thank you. ಇದೇ ರೀತಿ ನಿಮ್ಮ ಮನೆಯಲ್ಲಿರೋರ್ಗೆ ಆದಷ್ಟು ಈ ಗೌರ್ಮೆಂಟ್ ಆಯುರ್ವೇದಿಕಲ್ಲಿ ಟ್ರೀಟ್ಮೆಂಟ್ ಕೊಡ್ಸಕ್ ಟ್ರೈ ಮಾಡಿ, ಓಕೆನಾ? ಆರೋಗ್ಯವೇ ಭಾಗ್ಯ, ಆರೋಗ್ಯವನ್ನ ಕಾಯ್ಕೊಳ್ಳಿ. Thank you for watching. Love you all.